ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನೊಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇದೆ. ಸಚಿವ ಸಂಪುಟ ಸದಸ್ಯರಿಗೆ ಮಾಹಿತಿ ನೀಡಿದ ಹಣಕಾಸು ಇಲಾಖೆ, ವೇತನ ಪರಿಷ್ಕರಣೆ ಸದ್ಯದಲ್ಲಿ ಅಸಾಧ್ಯ ಅಂತ ಹೇಳಲಾಗ್ತಾ ಇದೆಯಾ? ಹಾಗಾದರೆ ಜುಲೈ 29ರಿಂದ ಸರ್ಕಾರಿ ನೌಕರರ ಒಂದು ಮುಷ್ಕರ ಕೂಡ ಇಲ್ಲಿ ಗಟ್ಟಿ ಆಗ್ತಾ ಇರುವಂಥದ್ದು ಕಾಣಿಸ್ತಾ ಇದೆ. ಯಾವ ರೀತಿಯಾದಂಥ ಮಾಹಿತಿ ಬರ್ತಾ ಇದೆ, ಯಾವಾಗಿನಿಂದ ರಾಜ್ಯ ಸರ್ಕಾರಿ ನೌಕರರು ಪ್ರೊಬ್ಯಾಬ್ಲಿ ಒಂದು ಮುಷ್ಕರವನ್ನು ಮಾಡ್ತಿದ್ದಾರೆ, ಆರ್ಥಿಕ ಇಲಾಖೆ ಯಾವ ರೀತಿಯಾದಂತಹ ಒಂದು ಮಾಹಿತಿಯನ್ನು ಸಚಿವ ಸಂಪುಟ ಸದಸ್ಯರಿಗೆ ನೀಡಿದೆ. ಏನಕ್ಕಂದರೆ ಜೂನ್ 22ರಂದು ನಡೆದಿರುವಂಥ ಸಚಿವ ಸಂಪುಟ ಸಭೆಯಲ್ಲಿಯೇ ಅಪಸ್ವರ ಒಡಕು ದನಿಯನ್ನು ಕೇಳಿಸಿಕೊಳ್ಳಲಾಗಿತ್ತು ಏಳನೇ ವೇತನಕ್ಕಾಗಿ. ಕೆಲವೊಂದಿಷ್ಟು ಸಂಪುಟದ ಸದಸ್ಯರು ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ರು, ಕೆಲವೊಂದಿಷ್ಟು ಜನ ಬೇಡ, ಕೆಲವೊಂದಿಷ್ಟು ಜನ ಕಡಿತವನ್ನು ಮಾಡಿ ಅಂತ ಹೇಳ್ತಾ ಇದ್ರು. ಸೊ ಹಾಗಾದರೆ ಯಾವ ರೀತಿಯಾದಂಥ ಒಂದು ಡಿಸಿಷನ್ ಫೈನಲಿ ಸರ್ಕಾರ ತೆಗೆದುಕೊಳ್ತಿದೆ? ಒಂದು ವೇಳೆ ಏಳನೇ ವೇತನ ಆಯೋಗ ಸರ್ಕಾರ ಮಾಡುವಲ್ಲಿ ವಿಫಲವಾದರೆ ಏಳನೇ ವೇತನ ಆಯೋಗದ ಕಡೆಯಿಂದ CS ಷಡಕ್ಷರಿಯವರು ಯಾವ ರೀತಿಯಾದಂತಹ ಮುಂದಿನ ನಡೆಯನ್ನು ನಡೆಯಲಿದ್ದಾರೆ? ಜುಲೈ 29 ಯಾಕೆ ಇಂಪಾರ್ಟೆಂಟ್ ಆಗಿರಲಿದೆ ಸರ್ಕಾರಿ ನೌಕರರಿಗೆ? ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ಪಡೆಯೋಣ. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು, ಸಂಪುಟ ಸದಸ್ಯರಿಗೆ ಮಾಹಿತಿ ನೀಡಿದ ಹಣಕಾಸು ಇಲಾಖೆ, ವೇತನ ಪರಿಷ್ಕರಣೆ ಸದ್ಯದಲ್ಲಿ ಅಸಾಧ್ಯ. ಆ್ಯಂಡ್ ಟೋಟಲ್ ಆಗಿ ನೀವು ನೋಡ್ತಾ ಹೋದರೆ ಸಂಪೂರ್ಣವಾಗಿರುವಂಥ ಮಾಹಿತಿ, ರಾಜ್ಯ ಸರ್ಕಾರ ಆರ್ಥಿಕ ಮುಗ್ಗಟ್ಟು ಎದುರಿಸುತ್ತಿರುವ ಕಾರಣ ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆ ಅಸಾಧ್ಯ ಎಂದು ಹಣಕಾಸು ಇಲಾಖೆ ಅಧಿಕಾರಿಗಳು ಸಚಿವ ಸಂಪುಟದ ಸದಸ್ಯರಿಗೆ ಗುರುವಾರ ಅಂಕಿಅಂಶಗಳ ಮೂಲಕ ಮನವರಿಕೆ ಮಾಡಿದ್ದಾರೆ. ಏನು ರಾಜ್ಯದಲ್ಲಿ ಆಲ್ರೆಡಿ ಗ್ಯಾರಂಟೀಸ್ಗಳು ಇಂಪ್ಲಿಮೆಂಟ್ ಆಗ್ತಾ ಇರೋದ್ರಿಂದ ಮತ್ತು ರಾಜ್ಯದಲ್ಲಿ ಸಂಪನ್ಮೂಲಗಳ ಕೊರತೆ ಆಗ್ತಾ ಇರೋದ್ರಿಂದ ಹಣಕಾಸು ಇಲಾಖೆ ಅಧಿಕಾರಿಗಳು ಸಚಿವ ಸಂಪುಟದ ಸದಸ್ಯರಿಗೆ ಈ ಒಂದು ಅಂಕಿಅಂಶಗಳನ್ನು ತಿಳಿಸುವ ಮೂಲಕ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಈ ಒಂದು ಸದ್ಯದ ಪರಿಸ್ಥಿತಿಯಲ್ಲಿ ಏಳನೇ ವೇತನ ಆಯೋಗವನ್ನು ಇಂಪ್ಲಿಮೆಂಟ್ ಮಾಡ್ತಾ ಇರುವಂಥದ್ದು ತುಂಬಾ ಕಠಿಣ, ಅದು ಅಸಾಧ್ಯ ಅಂತ. GST ಸೇರಿ ವಿವಿಧ ಮೂಲಗಳಿಂದ ನಿರೀಕ್ಷಿತ ಪ್ರಮಾಣದಲ್ಲಿ ತೆರಿಗೆ ಸಂಗ್ರಹ ಆಗುತ್ತಿಲ್ಲ ಮತ್ತು ಗ್ಯಾರಂಟಿ ಯೋಜನೆಗಳಿಗೆ ಹೆಚ್ಚಿನ ಹಣ ಹರಿದು ಹೋಗುತ್ತಿದೆ. ಹೀಗಾಗಿ ವೇತನ ಪರಿಷ್ಕರಣೆ ಸದ್ಯದ ಮಟ್ಟಿಗೆ ಸಾಧ್ಯವಾಗದು ಎಂಬುದಾಗಿ ಅಧಿಕಾರಿಗಳು ಸಭೆಗೆ PPT ಪ್ರಾತ್ಯಕ್ಷಿಕೆ ಮೂಲಕ ವಿವರಿಸಿದರು ಎಂದು ಮೂಲಗಳು ಪ್ರಜಾವಾಣಿಗೆ ತಿಳಿಸಿರುವಂಥದ್ದು. ನೋಡಿ, ಒಂದು ಪವರ್ ಪಾಯಿಂಟ್ ಪ್ರೆಸೆಂಟೇಷನನ್ನು ಮಾಡಿ ಸದಸ್ಯರಿಗೆ ಕಂಪ್ಲೀಟ್ ಆಗಿ ಯಾವ ರೀತಿಯಾಗಿ ಎಷ್ಟೆಷ್ಟು ಸೆಗ್ಮೆಂಟ್ಗೆ ಯಾವ್ಯಾವ ರೀತಿಯಾಗಿ ಖರ್ಚಾಗುತ್ತೆ, ಅಷ್ಟು ಹಣ ನಮ್ಮ ಹತ್ರ ಇಲ್ಲ, ಎಲ್ಲವೂ ಕೂಡ ಗ್ಯಾರಂಟೀಸ್ಗಳಿಗೆ ಹೋಗ್ತಾ ಇರುವಂಥದ್ದು. ಹಾಗಾಗಿ ಸದ್ಯದಲ್ಲಿ ವೇತನ ಪರಿಷ್ಕರಣೆ ಮಾಡೋದು ಅಸಾಧ್ಯ ಅನ್ನುವ ಒಂದು ಮಾತನ್ನು ಕೂಡ ಇಲ್ಲಿ ಹಣಕಾಸು ಇಲಾಖೆ ಸಂಪುಟದ ಸದಸ್ಯರಿಗೆ ಹೇಳಿಕೊಟ್ಟಿದೆ.
ವೇತನ ಪರಿಷ್ಕರಣೆ ಮಾತ್ರವಲ್ಲದೆ ಹೊಸ ಪಿಂಚಣಿ ಯೋಜನೆಯಲ್ಲಿ ಇರುವವರನ್ನು ಹಳೆಯ ಪಿಂಚಣಿ ಯೋಜನೆಯ ವ್ಯಾಪ್ತಿಗೆ ಇರಬೇಕು ಎನ್ನುವ ಬೇಡಿಕೆಯನ್ನು ಸಹ ಈಡೇರಿಸಲು ಸಾಧ್ಯವಾಗದು. ಇವೆಲ್ಲ ಬೇಡಿಕೆ ಈಡೇರಿಸಿದರೆ ಪ್ರತಿ ತಿಂಗಳು ವಿವಿಧ ಬಾಬ್ತುಗಳಿಗೆ ಹಣವನ್ನು ಹೊಂದಿಸಲು ಕಷ್ಟ ಆಗಬಹುದು. ಅಂತಿಮವಾಗಿ ಈ ಬಗ್ಗೆ ನೀವೇ ತೀರ್ಮಾನಿಸಬೇಕು ಎಂದು ಅಧಿಕಾರಿಗಳ ತಂಡ ಸಂಪುಟ ಸದಸ್ಯರಿಗೆ ವಿವರಿಸಿದೆ. ಸೊ ಹಳೆಯ ಪಿಂಚಣಿ ವ್ಯವಸ್ಥೆ OPS ಏನಿದೆ ಅದನ್ನು ಕೂಡ ಮರುಜಾರಿ ಮಾಡಬೇಕು ಅಂದರೆ ತುಂಬಾ ಜಾಸ್ತಿ ಹಣ ಬೇಕಾಗುತ್ತೆ. ಸೊ ಎಲ್ಲ ಬಾಬತುಗಳಿಗೆ ಹೆಚ್ಚಿನ ಹಣ ಒಂದು ಸರ್ಕಾರದ ಹತ್ತಿರ ಇರೋದಿಲ್ಲ. ಹಾಗಾಗಿ ಇದರ ಮೇಲೆ ಅಂತಿಮ ನಿರ್ಧಾರವನ್ನು ನೀವೇ ಕೈಗೊಳ್ಳಿ ಅಂತ ಸಂಪುಟ ಸಭೆಯ ಸದಸ್ಯರಿಗೆ ಹಣಕಾಸು ಇಲಾಖೆ ಅಧಿಕಾರಿಗಳು ತಿಳಿಸ್ತಾರೆ. ಆಗ ಆರ್ಥಿಕ ಇಲಾಖೆಯ ಮುಖ್ಯಸ್ಥರು ಮಧ್ಯಪ್ರವೇಶಿಸಿ ಹಣದ ಕೊರತೆ ಇದೆ ಎಂಬ ಮಾತ್ರಕ್ಕೆ ವೇತನ ಪರಿಷ್ಕರಣೆ ಮಾಡದೇ ಇರಲು ಸಾಧ್ಯವಿಲ್ಲ, ತಕ್ಷಣಕ್ಕೆ ಆಗದೇ ಇದ್ದರೂ ಮುಂದೆ ಮಾಡಲೇಬೇಕಾಗುತ್ತದೆ ಎಂದು ಹೇಳಿದ್ದಾರೆ. ನೋಡಿ, ಆರ್ಥಿಕ ಇಲಾಖೆಯ ಮುಖ್ಯಸ್ಥರು ಮಧ್ಯಪ್ರವೇಶವನ್ನು ಮಾಡಿ ಸದ್ಯಕ್ಕೆ ಹಣ ಇಲ್ಲ ಅಂದರೆ ಇದನ್ನು ಬಿಡ್ಬೋದು, ಬಟ್ ಇದನ್ನು ನಾವು ಇದೇ ರೀತಿಯಾಗಿ ಮುಂದೆ ಹಾಕಲು ಸಾಧ್ಯವಿಲ್ಲ ಅಥವಾ ಇದನ್ನು ಬಿಡಲು ಸಾಧ್ಯವಿಲ್ಲ, ಇವತ್ತಿಲ್ಲ ನಾಳೆ ಇದನ್ನು ಇಂಪ್ಲಿಮೆಂಟ್ ಮಾಡೇಬೇಕು ಅನ್ನೋ ಒಂದು ವಿಷಯವನ್ನು ಕೂಡ ಆರ್ಥಿಕ ಇಲಾಖೆ ಮುಖ್ಯಸ್ಥರು ಹೇಳ್ತಾರೆ. ವೇತನ ಪರಿಷ್ಕರಣೆಗೆ ಆಗ್ರಹಿಸಿ ರಾಜ್ಯ ಸರ್ಕಾರಿ ನೌಕರರ ಸಂಘ ಸರ್ಕಾರದ ಮೇಲೆ ಒತ್ತಡ ಹೇರಿದ್ದು, ಜಾರಿ ಮಾಡದೇ ಇದ್ದರೆ ಪ್ರತಿಭಟನೆ ಹಾದಿ ಹಿಡಿಯೋದಾಗಿ ಎಚ್ಚರಿಕೆ ನೀಡಿದೆ. ಈ ಹಿನ್ನೆಲೆಯಲ್ಲಿ ವೇತನ ಪರಿಷ್ಕರಣೆಯ ಸಾಧಕ ಬಾಧಕಗಳ ಬಗ್ಗೆ ಮಾಹಿತಿ ಪಡೆಯಲು ಹಣಕಾಸು ಇಲಾಖೆ ಅಧಿಕಾರಿಗಳನ್ನು ಕರೆಸಿಕೊಂಡಿದ್ದರು ಎಂದು ಮೂಲಗಳು ತಿಳಿಸಿರುವಂಥದ್ದು. ಸೊ ಆಲ್ರೆಡಿ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಏಳನೇ ವೇತನ ಆಯೋಗವನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ತುಂಬ ಪ್ರೆಷರನ್ನು CS Shadakshari ಅವರು ಇಲ್ಲಿ ಹಾಕ್ತಾ ಇರುವಂಥದ್ದು. ಆ್ಯಂಡ್ ಯಾವ ಒಂದು ಕಾರಣಕ್ಕೆ ಇದನ್ನು ಇಂಪ್ಲಿಮೆಂಟ್ ಮಾಡದೇ ಹೋದರೆ ಪ್ರತಿಭಟನೆಯನ್ನು ಮಾಡಬೇಕಾಗುತ್ತದೆ ಅನ್ನೋ ಒಂದು ವಿಷಯವನ್ನು ಕೂಡ CS Shadakshari ಅವರು ಹೇಳಿದ್ದಾರೆ. ಸೊ ಇದರ ಒಂದು ಸಾಧಕ ಬಾಧಕಗಳನ್ನು ತಿಳಿದುಕೊಳ್ಳಲು ಹಣಕಾಸು ಇಲಾಖೆಯ ಅಧಿಕಾರಿಗಳನ್ನು ಸಚಿವ ಸಂಪುಟ ಸಭೆಯ ಮುಂದೆ ತರಲಾಗಿತ್ತು ಮತ್ತು CM ಸಿದ್ದರಾಮಯ್ಯನವರು ಕೂಡ ಈ ಒಂದು ಟೈಮಲ್ಲಿ ಪ್ರೆಸೆಂಟ್ ಇದ್ರು ಅಂತ ಹೇಳಲಾಗ್ತಾ ಇದೆ. ಸೊ ಇದಾದ ಮೇಲೆ ಏಳನೇ ವೇತನ ಆಯೋಗ ಇದೇ ರೀತಿಯಾಗಿ ಡಿಲೇ ಆದರೆ ಅಥವಾ ಸರ್ಕಾರ ಪಾಸಿಟಿವ್ ಆಗಿ ರೆಸ್ಪಾನ್ಸ್ ನೀಡದೇ ಹೋದರೆ ಯಾವ ರೀತಿಯಾದಂಥ ಡಿಸಿಷನ್ನ CS Shadakshari ಅವರು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರೋದ್ರಿಂದ ಯಾವ ರೀತಿಯಾದಂಥ ಡಿಸಿಷನ್ನ ತೆಗೆದುಕೊಳ್ಳಲಿದ್ದಾರೆ ಅನ್ನೋ ಒಂದು ಮಾತನ್ನು ಕೂಡ ಇಲ್ಲಿ ಹೇಳಲಾಗ್ತಾ ಇದೆ. ನೋಡಿ, ವೇತನ ಪರಿಷ್ಕರಣೆಗೆ ರಚಿಸಲಾಗಿದ್ದ ಏಳನೇ ವೇತನ ಆಯೋಗದ ಶಿಫಾರಸುಗಳನ್ನು ಜಾರಿ ಮಾಡಲು ರಾಜ್ಯ ಸರ್ಕಾರದ ಧೋರಣೆ ಖಂಡಿಸಿ ರಾಜ್ಯ ಸರ್ಕಾರಿ ನೌಕರರು ಇದೇ ಜುಲೈ 29ರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಆರಂಭಿಸಲು ನಿರ್ಧರಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜುಲೈ 29ರಿಂದ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಸರ್ಕಾರಿ ನೌಕರರು ಕೈ ಹಾಕೋದಕ್ಕೆ ಹೊರಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆಯೋಗ ವರದಿ ನೀಡಿ 4 ತಿಂಗಳಾಗುತ್ತಾ ಬಂದರೂ ಆಯೋಗದ ಶಿಫಾರಸುಗಳ ಜಾರಿಗೆ ಸರ್ಕಾರ ಮೀನಮೇಷ ಎನಿಸುತ್ತಾ ಬಂದಿದೆ. ರಾಜ್ಯದ ಎಲ್ಲ ವೃಂದದ ಎಲ್ಲ ಇಲಾಖೆಗಳ ನೌಕರರು ಬೇಸರ ವ್ಯಕ್ತಪಡಿಸಿದ್ದು, ಹೋರಾಟ ಆರಂಭಿಸುವಂತೆ ಒಕ್ಕೂರಿನಲ್ಲಿನ ಒತ್ತಡ ಹಾಕುತ್ತಿದ್ದಾರೆ. ಜುಲೈ 7ರಂದು ಚಿಕ್ಕಮಗಳೂರಿನಲ್ಲಿ ನಡೆಯುವ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಕಾರ್ಯಕಾರಿಣಿಯಲ್ಲಿ ಈ ಕುರಿತು ಅಂತಿಮ ನಿರ್ಧಾರ ತೆಗೆದುಕೊಳ್ಳಲಾಗುತ್ತದೆ. ಮುಷ್ಕರದ ದಿನಾಂಕ ಘೋಷಣೆ ಮಾಡಲಾಗುತ್ತದೆ ಎಂದು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ CS Shadakshari ಪ್ರಜಾವಾಣಿಗೆ ತಿಳಿಸಿದ್ದಾರೆ.
ಸೊ ಬೇಸಿಕಲಿ CS Shadakshari ಅವರೇ ಇದರಲ್ಲಿ ಎಂಟರ್ ಆಗ್ತಾ ಇರುವಂಥದ್ದು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಏನಾದರೂ ಇವಾಗ ಸರ್ಕಾರ ಇದೇ ರೀತಿಯಾಗಿ ಮೀನಮೇಷ ಎನಿಸ್ತಾ ಹೋದರೆ, ಸಂಪುಟ ಸಭೆಯಲ್ಲಿ ಕೂಡ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳದೇ ಇದ್ದರೆ, ಜುಲೈ 7ನೇ ತಾರೀಕಿನಂದು ಚಿಕ್ಕಮಗಳೂರಿನಲ್ಲಿ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಕರೆಯಲಾಗಿದೆ ರಾಜ್ಯ ಸರ್ಕಾರಿ ನೌಕರರ ಸಂಘದ ಕಡೆಯಿಂದ. ಆ ಒಂದು ಸಂಘದ ಮೀಟಿಂಗ್ನಲ್ಲಿ ಏಳನೇ ವೇತನ ಆಯೋಗಕ್ಕೆ ಸಂಬಂಧಿಸಿದಂತೆ ಮುಂದಿನ ಒಂದು ಡಿಸಿಷನ್, ಜುಲೈ 29ರಿಂದ ಯಾವ ರೀತಿಯಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಳ್ಳಬೇಕು, ಯಾವ ರೀತಿಯಾಗಿ ಸರ್ಕಾರದ ಮೇಲೆ ಒತ್ತಡವನ್ನು ಹೇರಬೇಕಾಗುತ್ತದೆ, ಎಲ್ಲವನ್ನೂ ಕೂಡ ಡಿಸ್ಕಸ್ ಮಾಡಲು ಆ ಒಂದು ಸಭೆಯನ್ನು ಕರೆಯಲಾಗಿದ್ದು, ಆ ಒಂದು ಸಭೆಯಲ್ಲಿ ತುಂಬ ಇಂಪಾರ್ಟೆಂಟ್ CS Shadakshari ಅವರೇ ಖುದ್ದಾಗಿ ಹೇಳ್ತಾ ಇರುವಂಥದ್ದು ಇಲ್ಲಿ. ಏನಕ್ಕಂದರೆ ಇಷ್ಟು ದಿನ ಅವರು ಯಾವತ್ತಲೂ ಕೂಡ ಒಂದು ಹೋರಾಟವನ್ನು ಮಾಡ್ತೀವಿ ಅಂತ ಹೇಳಿರಲಿಲ್ಲ, ಹೋರಾಟಕ್ಕೆ ಕರೆಯನ್ನು ನೀಡಿರಲಿಲ್ಲ. ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರೋದ್ರಿಂದ ಅವರು ಹೋರಾಟಕ್ಕೆ ಕರೆ ನೀಡಿದರೆ ಎಲ್ಲರೂ ಕೂಡ ಹೋರಾಟವನ್ನು ಮಾಡೋದಕ್ಕೆ ಸಿದ್ಧರಾಗ್ತಾರೆ. ಎಲ್ಲರೂ ಕೂಡ ಅನಿರ್ದಿಷ್ಟಾವಧಿ ಮುಷ್ಕರದಲ್ಲಿ ಪಾಲ್ಗೊಳ್ಳುವಂಥದ್ದು ಆಲ್ರೆಡಿ ಬೊಮ್ಮಾಯಿ ಅವರ ಟೈಮಲ್ಲೂ ಕೂಡ ನೀವು ನೋಡಿದ್ದೀರಾ, ಯಾವ ರೀತಿಯಾಗಿ ರಾಜ್ಯ ಸರ್ಕಾರಿ ನೌಕರರು ಕರ್ನಾಟಕ ಬಂದ್ ಮಾಡುವ ಮುಖಾಂತರ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಕೈಯನ್ನು ಹಾಕಿದ್ರು. ಒಂದೇ ಒಂದು ದಿನದಲ್ಲಿ 17% ಮಧ್ಯಂತರ ಪರಿಹಾರವನ್ನು ಕೊಡೋದು ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂಥ ದಾರಿ ರಾಜ್ಯ ಸರ್ಕಾರದ ಕಡೆ ಇರಲಿಲ್ಲ. ಸೊ ಅದೇ ರೀತಿಯಾದಂತಹ ಒಂದು ಸ್ಟ್ರೈಕನ್ನು ಮತ್ತೆ ಜುಲೈ 29ರಂದು ಮಾಡೋದಕ್ಕೆ CS Shadakshari ಅವರು ಕರೆ ನೀಡ್ತಾರಾ ಅಥವಾ ಇನ್ನಾತರ ಬೇರೆ ಯಾವುದೇ ಒಂದು ದಾರಿಯನ್ನು ಹುಡುಕ್ತಾರೆ ಅನ್ನೋದು ಕಾದು ನೋಡಬೇಕಾಗಿರುವಂಥ ವಿಷಯ. ಜುಲೈ 7ನೇ ತಾರೀಕಿನಂದು ಎಲ್ಲವೂ ಕೂಡ ಕ್ಲಿಯರ್ ಆಗಿದೆ, ಎಲ್ಲವೂ ಕೂಡ ಕ್ಲಿಯರ್ ಆಗಲಿದ್ದು, ರಾಜ್ಯ ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆ ಈ ಒಂದು ವಿಳಂಬ ಧೋರಣೆಯನ್ನು ಖಂಡಿಸಿ ರಾಜ್ಯ ಸರ್ಕಾರಿ ನೌಕರರು ಯಾವ ರೀತಿಯಾದಂತಹ ಒಂದು ಸ್ಟೆಪ್ಪನ್ನು ತೆಗೆದುಕೊಳ್ತಾರೆ, CS Shadakshari ಅವರು ತುಂಬ ಇಂಪಾರ್ಟೆಂಟ್ ಆಗಿ ಯಾವ ರೀತಿಯಾದಂಥ ಸ್ಟೆಪ್ ಅದರಲ್ಲಿ ತೆಗೆದುಕೊಳ್ತಾರೆ ಅಂತ ನೋಡುವುದು ಇನ್ನೂ ಕೂಡ ಬಾಕಿ ಇದೆ. ಏನಕ್ಕಂದರೆ ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆ ಈ ಒಂದು ಬೇರೆ ಗ್ಯಾರಂಟಿ ಯೋಜನೆ ಆಗಲಿ, ಹಣದ ಒಂದು ಅಭಾವ ಆಗಲಿ, ಈ ಎಲ್ಲ ಒಂದು ಕಾರಣಗಳನ್ನು ನೀಡ್ತಾ ಹೋದರೆ ಈ ಒಂದು ಎಲ್ಲ ಸಮಸ್ಯೆಗಳು ಯಾವತ್ತಿಗೂ ಕೂಡ ಬಗೆಹರಿಯೋದಿಲ್ಲ. ಆದರೆ ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆ ಆಲ್ರೆಡಿ ತುಂಬ ದಿನಗಳಿಂದ ನೇಣೆಗುದಿಗೆ ಬಿದ್ದಿದೆ, ಅದನ್ನು ಮತ್ತೆ ನೇಣೆಗುದಿಗೆ ಬೀಳುವಂಥ ಒಂದು ಪರಿಸ್ಥಿತಿಗೆ ಬರುವಂಥದ್ದು. ಏನಕ್ಕಂದರೆ ಆಲ್ರೆಡಿ ನಾವು ಹೇಳಿದ ಹಾಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ನೀಡಿದ್ದಾರೆ, ಕೇಂದ್ರ ಸರ್ಕಾರ 8ನೇ ವೇತನ ಆಯೋಗವನ್ನು ನೀಡ್ತಾ ಇರುವಂಥದ್ದು. ಸೊ ಗ್ಯಾರಂಟಿ ಯೋಜನೆಗಳು ಈ ಒಂದು ಸರ್ಕಾರ ಬಂದ ಮೇಲೆ ರಚನೆ ಮಾಡಿರುವಂಥದ್ದು. ಆದರೆ ವೇತನ ಪರಿಷ್ಕರಣೆ ಅನ್ನೋದು ಮೊದಲಿನಿಂದಲೂ ಕೂಡ ಸರ್ಕಾರದ ಸಿಸ್ಟಮಲ್ಲಿದೆ. Not only ನಮ್ಮ ರಾಜ್ಯ ಬಟ್ ಆಲ್ಸೋ ಉಳಿದಂಥ ಎಲ್ಲ ರಾಜ್ಯಗಳಲ್ಲಿ ಇದೇ ರೀತಿ ವೇತನ ಪರಿಷ್ಕರಣೆ ಮಾಡಲಾಗುತ್ತೆ. ಕೇಂದ್ರ ಸರ್ಕಾರ ಕೂಡ ಇದೇ ರೀತಿ ವೇತನ ಪರಿಷ್ಕರಣೆ ಮಾಡುತ್ತೆ. ಸೊ 7ನೇ ವೇತನ ಆಯೋಗವನ್ನೇ ನೀಡೋದಕ್ಕೆ ಇಷ್ಟು ಕಷ್ಟಪಡ್ತಾ ಇರುವಂಥ ರಾಜ್ಯ ಸರ್ಕಾರ ಹಳೆಯ ಪಿಂಚಣಿ ವ್ಯವಸ್ಥೆ ಆಗಲಿ, ಕ್ಯಾಶ್ಲೆಸ್ ಮೆಡಿಕಲ್ ಟ್ರೀಟ್ಮೆಂಟ್ ವ್ಯವಸ್ಥೆ ಆಗಲಿ, ಈ ರೀತಿಯಾದಂಥ ಯೋಜನೆಗಳನ್ನು ರೂಪಿಸುವುದರಲ್ಲಿ ಎಷ್ಟು ಸಫಲವಾಗುತ್ತದೆ ಅನ್ನೋದು ತುಂಬಾ ಡೌಟ್ಫುಲ್ ಆಗಿರುವಂಥ ವಿಷಯ. ಏನಕ್ಕಂದರೆ ಒಂದು 10ರಿಂದ 15 ಸಾವಿರ ಕೋಟಿ ರೂಪಾಯಿ ಖರ್ಚಾಗ್ತಿರುವಂಥ ಈ ಒಂದು 7ನೇ ವೇತನ ಆಯೋಗಕ್ಕಾಗಿಯೇ ಇಷ್ಟು ಕಷ್ಟಪಡುತ್ತಿರುವಾಗ ಹಳೆಯ ಪಿಂಚಣಿ ವ್ಯವಸ್ಥೆ ಅಂತ ಒಂದು ನೀತಿಗಳನ್ನು ಜಾರಿ ಮಾಡಲು ಅಲ್ಲಿ ತುಂಬಾ ಹೆಚ್ಚಿನ ಹಣ ಬೇಕಾಗುತ್ತೆ. ಅಂತಹ ಒಂದು ಡಿಸಿಷನ್ನ ಈ ಒಂದು ಸರ್ಕಾರ ತೆಗೆದುಕೊಳ್ಳುತ್ತದೆ ಅನ್ನೋದು ತುಂಬಾ ಕಷ್ಟವಾಗಿರುವಂಥ ವಿಷಯ. ಇದರಲ್ಲಿ ಯಾವುದೇ ರೀತಿಯಾದಂಥ ಹುಳಿವು ಕಾಣಿಸ್ತಾ ಇಲ್ಲ. ಜಸ್ಟ್ ಎಲೆಕ್ಷನ್ಗಿಂತ ಮುಂಚೆ ತಮ್ಮೊಂದು ಮ್ಯಾನಿಫೆಸ್ಟೋದಲ್ಲಿ ಪ್ರತಿಯೊಂದನ್ನು ಕೂಡ ಅವರು ಮೆನ್ಷನ್ ಮಾಡಿದರು. ಹಳೆಯ ಪಿಂಚಣಿ ವ್ಯವಸ್ಥೆಯನ್ನು ನೀಡ್ತೀವಿ, ಏಳನೇ ವೇತನ ಆಯೋಗವನ್ನು ನೀಡ್ತೀವಿ, OPS ಅನ್ನು ಮಾಡ್ತೀವಿ, ವೋಟ್ ಫಾರ್ OPS ಅನ್ನೋ ಅಡಿಯಲ್ಲಿ ರಾಜ್ಯ ಸರ್ಕಾರಿ ನೌಕರರು, ಶಿಕ್ಷಕರು ತುಂಬಾ ವೋಟ್ ಹಾಕಿದ್ದಾರೆ ಕಾಂಗ್ರೆಸ್ ಸರ್ಕಾರಕ್ಕೆ. ಅದ್ರ ಜೊತೆಗೇನೆ ಆರೋಗ್ಯ ಸಂಜೀವಿನಿ ಯೋಜನೆ ಪ್ರತಿಯೊಂದನ್ನು ಕೂಡ ರಾಜ್ಯ ಸರ್ಕಾರಿ ನೌಕರಿಗೆ ಮಾಡಿಕೊಡ್ತೀವಿ ಅನ್ನೋ ಒಂದು ಮ್ಯಾನಿಫೆಸ್ಟೋದಲ್ಲಿ ಐದಾರು ಪಾಯಿಂಟ್ಗಳಿದ್ರೂ ಕೂಡ ಒಂದೇ ಒಂದು ಪಾಯಿಂಟನ್ನು ಇನ್ನೂ ಕೂಡ ರಾಜ್ಯ ಸರ್ಕಾರ ಇಲ್ಲಿ ಇಂಪ್ಲಿಮೆಂಟ್ ಮಾಡದೇ ಇರುವಂಥದ್ದು ನಿಜಕ್ಕೂ ಕೂಡ ವಿಷಾದನೀಯ ಸಂಗತಿ ಆಗಿರುವಂಥದ್ದು. ಸೊ ಇದಿಷ್ಟಾಗಿತ್ತು ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿರುವಂಥ ಮಾಹಿತಿ. ಅಟ್ the end discuss ಮಾಡೋದಾದರೆ, ಇವಾಗ ಸರ್ಕಾರ ವಿಳಂಬ ನೀತಿ ಇದೇ ರೀತಿಯಾಗಿ ಕಂಟಿನ್ಯೂ ಮಾಡ್ತಾ ಹೋದರೆ ಜುಲೈ 7ನೇ ತಾರೀಕಿನಂದು ಚಿಕ್ಕಮಗಳೂರಿನಲ್ಲಿ ರಾಜ್ಯ ಸರ್ಕಾರಿ ನೌಕರರ ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಕರೆಯಲಾಗಿದೆ. CS Shadakshari ಅವರು ಅದರ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಏಳನೇ ವೇತನ ಆಯೋಗಕ್ಕಾಗಿ ಜುಲೈ 29ರಂದು ಮುಷ್ಕರವನ್ನು, ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕರೆಯೋದರ ಬಗ್ಗೆ ಔಪಚಾರಿಕವಾಗಿ ಒಂದು ಅನೌನ್ಸ್ಮೆಂಟನ್ನು, ಘೋಷಣೆಯನ್ನು ಮಾಡ್ತಾರೆ ಅನ್ನೋ ಒಂದು ಮಾತನ್ನು ಹೇಳಲಾಗ್ತಾ ಇದೆ. ಇದು ಪ್ರಜಾವಾಣಿಗೆ ಇಂದು CS Shadakshari ಅವರು ಹೇಳಿದ್ದಾರೆ ಅಂತ ಆರ್ಟಿಕಲ್ ಟ್ರೆಂಡ್ ಆಗ್ತಾ ಇರುವಂಥದ್ದು ಇಲ್ಲಿ ನೀವು ನೋಡ್ತಾ ಇದ್ದೀರಾ. ಸೊ ಇದಿಷ್ಟಾಗಿತ್ತು ಸಂಪೂರ್ಣವಾಗಿರುವಂಥ ಮಾಹಿತಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.